ಕರ್ನಾಟಕದ ಎಲ್ಲ ಗೃಹಲಕ್ಷ್ಮಿಯರಿಗೂ ಬಂಪರ್ ಬಂಪರ್. ಹೌದು, ಎದಕ್ಕಂದ್ರೆ ಮತ್ತೊಂದು ಹೊಸ ಯೋಜನೆ ಜಾರಿಗೆ ಬರ್ತಾ ಇದೆ. 3 ಲಕ್ಷ ರೂಪಾಯಿ ಹಣ ಸಹಾಯ ಸಿಗಲಿದೆ ಗೃಹಲಕ್ಷ್ಮಿಯರಿಗೆ. ವೀಕ್ಷಕರೇ, ಇದರ ಬಗ್ಗೆ ದೊಡ್ಡ ಒಂದು ಬ್ರೇಕಿಂಗ್ ನ್ಯೂಸ್ ಸದ್ಯಕ್ಕೆ ಬರ್ತಾ ಇರುವಂತದ್ದು. ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಎಲ್ಲ ಕೂಡ ಡೀಟೇಲ್ ಆಗಿ ಮಾಹಿತಿ ಕೊಟ್ಟಿದ್ದೇವೆ. ಇನ್ನು ಬಿಪಿಎಲ್ ಕಾರ್ಡ್ ಇದ್ದವರಿಗೂ ಕೂಡ ಭರ್ಜರಿ ಬ್ರೇಕಿಂಗ್ ನ್ಯೂಸ್ ಒಂದು ಬರ್ತಾ ಇದೆ. ಎದಕ್ಕಂದ್ರೆ ಈ ಒಂದು ಬ್ರೇಕಿಂಗ್ ನ್ಯೂಸ್ ಇಂದ ತುಂಬಾ ಜನರಿಗೆ ಇಲ್ಲಿ ಅನುಕೂಲವಾಗಲಿದೆ. ತುಂಬಾ ಒಂದು ಬ್ರೇಕಿಂಗ್ ಹಾಗೂ ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಎಲ್ಲ ಅನ್ನಭಾಗ್ಯ ಫಲಾನುಭವಿಗಳಿಗೂ ಕೂಡ ಒಂದು ಭರ್ಜರಿ ಬ್ರೇಕಿಂಗ್ ನ್ಯೂಸ್ ಇವತ್ತು ಬಿಪಿಎಲ್ ರೇಷನ್ ಕಾರ್ಡ್ ಇದ್ದವರಿಗೆ ಬರ್ತಾ ಇರುವಂತದ್ದು ವೀಕ್ಷಕರೇ. ಇನ್ನು ಕರ್ನಾಟಕದಲ್ಲಿ 2026ರಲ್ಲಿ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಪರೀಕ್ಷೆಯ ವೇಳಾಪಟ್ಟಿಯನ್ನು ಕೂಡ ಬಿಡುಗಡೆ ಮಾಡಲಾಗಿದೆ. ಸದ್ಯಕ್ಕೆ ಬಂದಿರೋ ದೊಡ್ಡ ಬ್ರೇಕಿಂಗ್ ನ್ಯೂಸ್. ನಿಮ್ಮ ಮನೆಯಲ್ಲೂ ಕೂಡ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಓದುತ್ತಿರುವ ವಿದ್ಯಾರ್ಥಿಗಳು ಇದ್ರೆ ಅವರಿಗೆ ಒಂದು ಭರ್ಜರಿ ಬ್ರೇಕಿಂಗ್ ನ್ಯೂಸ್. ಹೀಗಾಗಿ ವಿಡಿಯೋ ಕಂಪ್ಲೀಟ್ ಆಗಿ ನೋಡಿ ವೀಕ್ಷಕರೇ. ಯಾವಾಗಲಿಂದ ಎಕ್ಸಾಮ್ ಅಂದ್ರೆ ಪರೀಕ್ಷೆ ಪ್ರಾರಂಭವಾಗಲಿದೆ, ಅದು ಕೂಡ ನೋಡೋಣ. ಬ್ಯಾಂಕ್ ಅಕೌಂಟ್ ಇದ್ದವರು ಕೂಡ ವಿಡಿಯೋನ ಕೊನೆ ತನಕ ನೋಡಿ. ಎದಕ್ಕಂದ್ರೆ ತುಂಬಾ ಜನರಿಗೆ ಒಂದು ಆರ್ಬಿಐ ಕಡೆಯಿಂದ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಬಂದಿದೆ. ಬ್ಯಾಂಕ್ ಅಕೌಂಟ್ ಇದ್ದವರು ಪ್ರತಿಯೊಬ್ಬರು ಕೂಡ ಇಲ್ಲಿ ಮಾಹಿತಿ ನೋಡ್ಲೇಬೇಕು, ಕೇಳಲೇಬೇಕು. ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್. ಒಂದು ವೇಳೆ ನೀವು ಕೂಡ ಬ್ಯಾಂಕ್ ನಲ್ಲಿ ಹಣ ಇಟ್ಟಿದ್ರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ. ಇನ್ನು ಬಂಗಾರ ಮನೆಯಲ್ಲೇ ಇಟ್ಟವರು ಹಾಗೂ ಏನಾದ್ರೂ ಬಂಗಾರ ಖರೀದಿ ಮಾಡಲು ಪ್ಲಾನ್ ಮಾಡ್ತಾ ಇದ್ದವರಿಗೂ ಕೂಡ ಒಂದು ಹೊಸ ಅಪ್ಡೇಟ್ ಬಂದಿದೆ ವೀಕ್ಷಕರೇ. ಇದೇ ತರ ಎರಡನೇದಾಗಿ ಬಂಗಾರದ ಬೆಲೆ ಭಾರಿ ಒಂದು ಇಳಿಕೆ ಕೂಡ ಆಗಿದೆ. ಬೆಳ್ಳಿ ದರ ಕೂಡ ಭರ್ಜರಿ ಇಳಿಕೆ ಆಗಿದೆ ವೀಕ್ಷಕರೇ. ಇನ್ನು 30,000 ರೂಪಾಯಿ ಒಮ್ಮೆ ಬಾರಿ ಕೊಡೋದಾಗಿ ಈಗಾಗಲೇ ಒಂದು ಪಕ್ಷ ಘೋಷಣೆ ಮಾಡ್ತಾ ಇದೆ. ಹೌದು, ಸ್ತ್ರೀಯರಿಗೆ 30,000 ರೂಪಾಯಿ ಕೊಡೋದಾಗಿ ಆರ್ಜೆಡಿ ಪಕ್ಷ ಘೋಷಣೆ ಮಾಡಿದೆ. ನರೇಂದ್ರ ಮೋದಿಜಿಯವರ 10,000 ರೂಪಾಯಿ ಭರವಸೆಗೆ ಟಕ್ಕರ್ ಕೊಟ್ಟಿದೆ ಆರ್ಜೆಡಿ ಪಕ್ಷ ಅಂತಾನೆ ಹೇಳ್ಬೋದು. ಇದರ ಬಗ್ಗೆನೂ ಕೂಡ ಅಪ್ಡೇಟ್ ನೋಡೋಣ ವೀಕ್ಷಕರೇ. ವಿಡಿಯೋಗೆ ನೀವು ಇನ್ನೂ ಕೂಡ ಲೈಕ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ವೀಕ್ಷಕರೇ, ಕಮೆಂಟ್ ಅಲ್ಲಿ ನಿಮಗೆ ಗೃಹಲಕ್ಷ್ಮಿ ಹಣ ಎಷ್ಟು ಕಂತು ಇನ್ನು ಬರಬೇಕು, ಎಷ್ಟು ಕಂತು ಬಾಕಿ ಇದೆ, ಎಲ್ಲರೂ ಕೂಡ ಪ್ರತಿಯೊಬ್ಬರು ಕಮೆಂಟ್ ಮಾಡಿ ವೀಕ್ಷಕರೇ. ಯಾಕಂದ್ರೆ ನಿಮ್ಮ ಕಮೆಂಟ್ ಇಂದ ಎಲ್ಲರಿಗೂ ಕೂಡ ಉತ್ತಮ ಫೀಡ್ಬ್ಯಾಕ್ ಸಿಗಲಿದೆ. ಒಬ್ಬೊಬ್ಬರು ಇಲ್ಲಿ 2 ತಿಂಗಳು ಬಂದಿಲ್ಲ, ಒಬ್ಬೊಬ್ಬರು 3 ತಿಂಗಳಿಂದ ಹಣ ಬಂದಿಲ್ಲ, ಒಬ್ಬೊಬ್ಬರು ಒಂದು ತಿಂಗಳು ಹಣ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಎಕ್ಸಾಕ್ಟ್ ಆಗಿ ಸರ್ಕಾರದಿಂದ ಬಂದಿರೋ ಅಪ್ಡೇಟ್ ನಾವು ನಿಮಗೆ ಹೇಳಲಿದ್ದೇವೆ. ಯಾಕಂದ್ರೆ ಇದು ತುಂಬಾ ಜನರು ಇಲ್ಲಿ ವೇಟ್ ಮಾಡ್ತಾ ಇರ್ತಾರೆ ವೀಕ್ಷಕರೇ. ಆಗಸ್ಟ್ ತಿಂಗಳವರೆಗೂ ಎಲ್ಲರಿಗೂ ಕೂಡ ಹಣವನ್ನ ಹಾಕಲಾಗಿದೆ. ಹೌದು, ಗೃಹಲಕ್ಷ್ಮಿಯರಿಗೆ ಎಲ್ಲ ಒಂದು ಕಂತು ಕ್ಲಿಯರ್ ಮಾಡಲಾಗಿದೆ. ಈಗ ಬಾಕಿ ಇರೋದು ಅಂದ್ರೆ ಸರ್ಕಾರದಿಂದ ಸೆಪ್ಟೆಂಬರ್ ಹಾಗೂ ಅಕ್ಟೋಬರ್ ತಿಂಗಳದ್ದು ಮಾತ್ರವಾಗಿರುತ್ತೆ. ಅಂದ್ರೆ ಎಲ್ಲಾ ಕಂತು ಗೃಹಲಕ್ಷ್ಮಿಯರಿಗೆ ಕ್ಲಿಯರ್ ಮಾಡಲಾಗಿದೆ. ಸೆಪ್ಟೆಂಬರ್ ತಿಂಗಳ ಹಣ ಇನ್ನೂ ಕೂಡ ಬಿಡುಗಡೆ ಮಾಡಿಲ್ಲ ವೀಕ್ಷಕರೇ. ಇಲ್ಲಿ ತುಂಬಾ ಜನರಿಗೆ ಜುಲೈ ಹಾಗೂ ಆಗಸ್ಟ್ ತಿಂಗಳ ಹಣ ಬಂದಿದ್ದಿಲ್ಲ. ಅವರಿಗೆ 4,000 ರೂಪಾಯಿ ಒಂದು ವಾರದ ಗ್ಯಾಪ್ ನಲ್ಲಿ 2,000 ಹಾಗೂ 2,000 ರೂಪಾಯಿ ಗೃಹಲಕ್ಷ್ಮಿಯರಿಗೆ ಅಕೌಂಟ್ಗೆ ಜಮೆ ಕೂಡ ಮಾಡಲಾಗಿದೆ. ಈ ಗುಡ್ ನ್ಯೂಸ್ಗಾಗಿ ವಿಡಿಯೋಗೆ ಲೈಕ್ ಮಾಡಿ. ನೀವು ಕೂಡ ಗೃಹಲಕ್ಷ್ಮಿ ಫಲಾನುಭವಿಗಳಾಗಿದ್ದರೆ ಈ ವಿಡಿಯೋ ಮುಗಿದ ಬಳಿಕ ನಿಮ್ಮ ಒಂದು ಬ್ಯಾಂಕ್ ಪಾಸ್ಬುಕ್ ಅಥವಾ ನಿಮ್ಮ ಡಿಬಿಟಿ ಆಪ್ ಗೃಹಲಕ್ಷ್ಮಿ ಸ್ಟೇಟಸ್ ಅನ್ನ ಚೆಕ್ ಮಾಡಿಕೊಳ್ಳಿ. ಯಾಕಂದ್ರೆ ನಿಮಗೂ ಕೂಡ ಹಣ ಇಲ್ಲಿ ಬಂದಿರುತ್ತೆ ವೀಕ್ಷಕರೇ. ಒಂದು ವೇಳೆ ಬಂದಿಲ್ಲ ಅಂದ್ರೆ ಏನ್ ಮಾಡಬೇಕು? 10ನೇ ತಾರೀಕಿನ.
ವರೆಗೂ ಕಾಯಬೇಕು ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. 1 ಕೋಟಿ 24 ಲಕ್ಷ ಫಲಾನುಭವಿಗಳು. ಎಲ್ಲಾ ಫಲಾನುಭವಿಗಳು ಇನ್ಮುಂದೆ ಪ್ರತಿ ತಿಂಗಳು ಪರಿಷ್ಕರಣೆ, ಅಂದ್ರೆ ಇಲ್ಲಿ ಪ್ರತಿ ತಿಂಗಳು ಕೂಡ ವೆರಿಫೈ ಮಾಡಲಾಗುತ್ತೆ. ಯಾರದಾದ್ರೂ ಬ್ಯಾಂಕ್ ಅಕೌಂಟ್ ಅಲ್ಲಿ ಹೆಸರು ಮತ್ತು ಗೃಹಲಕ್ಷ್ಮಿಯಲ್ಲಿ ಅರ್ಜಿ ಕೊಡುವಾಗ ಹೆಸರು, ರೇಷನ್ ಕಾರ್ಡ್ ನಲ್ಲಿ ಇರೋ ಹೆಸರು ಏನಾದ್ರೂ ಮಿಸ್ ಮ್ಯಾಚ್ ಆದ್ರೆ ಅಂತವರಿಗೆ ಹಣ ಹಾಕೋದನ್ನ ಹೋಲ್ಡ್ ಮಾಡಲಾಗ್ತಾ ಇದೆ. ತುಂಬಾ ಜನರು ಮೃತರ ಹೆಸರಲ್ಲೂ ಕೂಡ ಗೃಹಲಕ್ಷ್ಮಿ ಹಣವನ್ನ ಪಡೆದುಕೊಳ್ತಾ ಇದ್ರು. ಅವರ ಹೆಸರನ್ನು ಕೂಡ ಈಗ ತೆಗೆದು ಹಾಕಲಾಗ್ತಾ ಇದೆ ವೀಕ್ಷಕರೇ. ಇನ್ನು ಮುಖ್ಯವಾಗಿ ಗೃಹಲಕ್ಷ್ಮಿ ಸೊಸೈಟಿ ಕೂಡ ಚಾಲ್ತಿಯಲ್ಲಿ ಬರ್ತಾ ಇದೆ. ಈ ಒಂದು ಗೃಹಲಕ್ಷ್ಮಿ ಸೊಸೈಟಿ ಅಂದ್ರೆ ಗೃಹಲಕ್ಷ್ಮಿ ಸಹಕಾರ ಸಂಘದ ಮೂಲಕ ಒಟ್ಟು 3 ಲಕ್ಷ ರೂಪಾಯಿವರೆಗೂ ಇಲ್ಲಿ ಸಾಲ ಸೌಲಭ್ಯ ಕೊಡೋದಾಗಿನೂ ಕೂಡ ಹೇಳಲಾಗಿದೆ. ಕಡಿಮೆ ಬಡ್ಡಿ ದರದಲ್ಲಿ ಲೋನ್, ಅಂದ್ರೆ 3 ಲಕ್ಷ ರೂಪಾಯಿ ಕಡಿಮೆ ಬಡ್ಡಿ ದರದಲ್ಲಿ ಕೊಡಲಾಗುತ್ತೆ ಬಡ ಮಹಿಳೆಯರಿಗೆ ಮತ್ತು ಇಲ್ಲಿ ಏನಾದ್ರೂ ಉದ್ಯಮ ಮಾಡೋದಕ್ಕೆ, ಬಿಸ್ನೆಸ್ ಮಾಡೋದಕ್ಕೆ ಗೃಹಲಕ್ಷ್ಮಿಯರಿಗೆ ಈ ಒಂದು ಸಾಲ ಸೌಲಭ್ಯವನ್ನ ವಿತರಣೆ ಮಾಡಲಾಗುತ್ತೆ. ಗೃಹಲಕ್ಷ್ಮಿ ವಿವಿಧೋದ್ದೇಶ ಸಹಕಾರ ಸಂಘವು ಕೂಡ ಸ್ಥಾಪನೆ ಆಗ್ತಾ ಇದೆ ವೀಕ್ಷಕರೇ. ಬನ್ನಿ, ಈಗ ಇನ್ನೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್. BPL card ಇದ್ದವರಿಗೆ ಭರ್ಜರಿ ಬ್ರೇಕಿಂಗ್ ನ್ಯೂಸ್. ಈಗ 1,20,000 ರೂಪಾಯಿ ಮೇಲೆ ಆದಾಯ ಇದ್ದವರ BPL card APL card ಆಗುತ್ತೆ ಎಂಬುವ ಎಲ್ಲರಿಗೂ ಕೂಡ ಭಯ ಶುರುವಾಗಿದೆ. ನಮ್ದು ಕಾರ್ಡು ಎಲ್ಲಿ BPL ಇದ್ದದ್ದು APL ಆಗ್ಬಿಡುತ್ತೆ ಅಂತ ಒಂದು ಭಯ ಕಾಡ್ತಾ ಇದೆ. ಈಗ ವೀಕ್ಷಕರೇ ಹೇಳೋದಾದ್ರೆ 1,20,000 ರೂಪಾಯಿ ಮೇಲೆ ಆದಾಯ ಕರ್ನಾಟಕದಲ್ಲಿ ಎಲ್ಲರೂ ಕೂಡ ಈಗ ದುಡಿತಾ ಇದ್ದಾರೆ. ಅಂದ್ರೆ ಈಗಿನ ಕಾಲದಲ್ಲಿ ಹಣದುಬ್ಬರ ಜಾಸ್ತಿ ಆಗಿದೆ, ಇನ್ಫ್ಲೇಷನ್ ಜಾಸ್ತಿ ಆಗಿದೆ. ಮೊದಲಿಗೆ ಇದ್ದ ಬೆಲೆ ಈಗಿನ ಬೆಲೆ ತುಂಬಾ ಏರಿಕೆ ಆಗಿದೆ ಮತ್ತು ಇದನ್ನ ಪರಿಷ್ಕರಣೆ ಮಾಡಬೇಕಾಗಿ ಬರಬಹುದು ಅಂತಾನೂ ಕೂಡ ಹೇಳಲಾಗಿದೆ. BPL ಕಾರ್ಡ್ದಾರರಿಗೆ ಸರ್ಕಾರದಿಂದ ಇದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಒಂದು ವೇಳೆ ಈ ಒಂದು ಮಾನದಂಡಗಳನ್ನ ಏರಿಕೆ ಮಾಡಿದ್ರೆ, ಅಂದ್ರೆ 1,20,000 ರೂಪಾಯಿ ಇದನ್ನ ತೆಗೆದು ಹಾಕಿ ಇದನ್ನ ಏರಿಕೆ ಮಾಡಿದ್ರೆ, ಅನರ್ಹರು ಯಾರೆಲ್ಲ ಈಗ BPL card ಕಳೆದುಕೊಂಡಿದ್ದಾರೆ ನೋಡಿ, ಅವರಿಗೆ ಮತ್ತೆ ವಾಪಸ್ BPL card ಸಿಗಬಹುದು. ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಸಚಿವರು KH Muniyappa ಅವರು ಸರ್ಕಾರವು ಪ್ರಸ್ತುತ BPL card ನೀಡುವ ಅರ್ಹತಾ ಮಾನದಂಡಗಳನ್ನ ಪರಿಷ್ಕರಿಸುವ ಬಗ್ಗೆ ಗಂಭೀರವಾಗಿ ಚಿಂತನೆ ಮಾಡ್ತಾ ಇದೆ. ಹಣದುಬ್ಬರ ಮತ್ತು ಜೀವನದ ಅವಶ್ಯಕ ವಸ್ತುಗಳ ಬೆಲೆ ಏರಿಕೆಯನ್ನ ಗಮನದಲ್ಲಿಟ್ಟುಕೊಂಡು ಈಗಿನ ವಾರ್ಷಿಕ ಆದಾಯ 1,20,000 ರೂಪಾಯಿ ಮಿತಿಯನ್ನ ಹೆಚ್ಚಳ ಮಾಡುವ ಬಗ್ಗೆ ಯೋಚನೆ ನಡೀತಾ ಇದೆ ಅಂತ ಹೇಳಿದ್ದಾರೆ. ಈ ಪರಿಷ್ಕರಣೆ ಜಾರಿಗೆ ಬಂದರೆ ಈಗ BPL ಕಾರ್ಡ್ಗೆ ಅರ್ಹರಾಗದ ಹಲವಾರು ಕುಟುಂಬಗಳು ಹೊಸ ಅರ್ಹತಾ ವಲಯಕ್ಕೆ ಸೇರ್ಪಡೆಯಾಗುವ ಸಾಧ್ಯತೆ ಇದೆ. ಅವರಿಗೂ ಕೂಡ ಅನ್ನಭಾಗ್ಯ, ಗೋಧಿ, ಎಣ್ಣೆ, ಅಡುಗೆ ಎಣ್ಣೆ, ಉಪ್ಪು, ಸಕ್ಕರೆ, ಇಂದಿರಾ ಕಿಟ್ ಕೂಡ ವಿತರಣೆ ಮಾಡಲು ಅವಕಾಶ ದೊರೆಯಲಿದೆ ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಅಧಿಕಾರಿಗಳ ಪ್ರಕಾರ ಹೊಸ ಮಾರ್ಗಸೂಚಿಗಳನ್ನ ಅಂತಿಮ ಮಾಡಲು ಸರ್ಕಾರ ಈಗ ಆದಾಯ, ಆಸ್ತಿ, ಕುಟುಂಬ ಸದಸ್ಯರ ಸಂಖ್ಯೆ ಮುಂತಾದ ಅಂಶಗಳನ್ನ ಪರಿಗಣನೆ ಮಾಡ್ತಾ ಇದೆ. ಈ ಪ್ರಕ್ರಿಯೆ ಪೂರ್ಣಗೊಂಡ ಬಳಿಕ ಜಿಲ್ಲೆಯ ಆಹಾರ ಇಲಾಖೆಗಳ ಮೂಲಕ ಹೊಸ ಪಡಿತರ ಚೀಟಿಗಳ ವಿತರಣೆ ಕೂಡ ಆರಂಭವಾಗಲಿದೆ. ಜನರ ಜೀವನ ಮಟ್ಟ ಸುಧಾರಿಸಲು BPL ಚೀಟಿ ತುಂಬಾನೇ ಅಗತ್ಯವಾಗಿದೆ. ಆದ್ದರಿಂದ ಯಾರಿಗೂ ಕೂಡ ಅನ್ಯಾಯವಾಗದಂತೆ ಸರ್ಕಾರ ಸಮಗ್ರ ಪರಿಷ್ಕರಣೆ ಮಾಡಲಿದೆ ಅಂತ KH Muniyappa ಅವರು ಹೇಳಿದ್ದಾರೆ. ಇನ್ನು ವೀಕ್ಷಕರೇ, ಬಂಗಾರದ ಬೆಲೆ ಇಳಿಕೆ ಆಗುತ್ತೆ ಅಂತ ಒಂದು ಕಡೆಗೆ ಹೇಳಲಾಗ್ತಾ ಇದೆ. ಮನೆಯಲ್ಲಿ ಬಂಗಾರ ಇಟ್ಟವ್ರಿಗೂ ಕೂಡ ಇವತ್ತು ಒಂದು ಹೊಸ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಮೊದಲಿಗೆ ಒಂದು ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ಬಂಗಾರದ ಬೆಲೆ ಮತ್ತೆ ಇಲ್ಲಿ ಇಳಿಕೆ ಆಗಿದೆ ವೀಕ್ಷಕರೇ. ಹೌದು, ಪ್ರತಿದಿನ ಕೂಡ ಬಂಗಾರದ ಬೆಲೆ ಇಳಿಕೆಯಲ್ಲಿ ಸಾಗ್ತಾ ಇದೆ. ಸದ್ಯಕ್ಕೆ ಈಗ 1,23,000 ರೂಪಾಯಿ ಇದ್ದ ಬಂಗಾರ ಬೆಲೆ ಈಗ 1,22,460 ರೂಪಾಯಿ ಆಗಿತ್ತು. ಮತ್ತೆ 980 ರೂಪಾಯಿ, ಅಂದ್ರೆ 1,000 ರೂಪಾಯಿ 24 ಕ್ಯಾರೆಟ್ ಮೇಲೆ ಇಳಿಕೆಯಾಗಿ 1,21,480 ರೂಪಾಯಿ ಆಗಿದೆ. ಅಂದ್ರೆ 24 ಕ್ಯಾರೆಟ್ 10 ಗ್ರಾಂ ಚಿನ್ನ ಈಗ 1,21,500 ರೂಪಾಯಿ ಆಗಿರುವಂತದ್ದು. ಇನ್ನು ವೀಕ್ಷಕರೇ, ಬೆಳ್ಳಿ ದರ ಕೂಡ ಭರ್ಜರಿ ಇಳಿಕೆ ಆಗಿದೆ. ಮತ್ತೆ ಈಗ 1,50,500 ರೂಪಾಯಿ, ಅಂದ್ರೆ 1,95,000 ರೂಪಾಯಿ ಆಗಿದ್ದು ಬೆಳ್ಳಿ ದರ 25 ದಿನದಲ್ಲಿ 1,50,500 ರೂಪಾಯಿ ಆಗಿದೆ. ಮತ್ತೆ 500 ರೂಪಾಯಿ ಬೆಳ್ಳಿ ದರ 1 ಕೆಜಿ ಮೇಲೆ ಇಳಿಕೆಯಲ್ಲಿ ಕಂಡಿರುವಂತದ್ದು. ಒಟ್ಟಾರೆ ಹೇಳೋದಾದ್ರೆ ಬೆಳ್ಳಿ ಕೂಡ ಭರ್ಜರಿ ಇಳಿಕೆ ಆಗಿದೆ, ಬಂಗಾರ ಕೂಡ ಇಳಿಕೆ ಆಗ್ತಾ ಇದೆ. ಮುಂದಿನ ಬರೋ ದಿನಗಳಲ್ಲಿ ಮತ್ತಷ್ಟು ಇಳಿಕೆ ಆಗಬಹುದು ವೀಕ್ಷಕರೇ. ಆದ್ರೆ ನೀವು ಏನಾದ್ರೂ ಮನೆಯಲ್ಲಿ ಬಂಗಾರ ಇಟ್ಟಿದ್ರೆ, ನಿಮಗೆ ಕಷ್ಟದ ಸಮಯದಲ್ಲಿ ಬಂಗಾರ ಇಟ್ಟು ಹಣ ತಗೋಬೇಕು ಅಂತ ಏನಾದ್ರೂ ಪ್ಲಾನ್ ಬಂದ್ರೆ ತುಂಬಾ ಎಚ್ಚರದಿಂದಿರಿ. ಯಾಕಂದ್ರೆ ಬಡ್ಡಿ ಇಲ್ಲದೆ ಚಿನ್ನದ ಮೇಲೆ ಸಾಲ ಕೊಡುವ ಹೆಸರಲ್ಲಿ ವಂಚನೆ ಶುರುವಾಗಿದೆ. ಇಬ್ಬರು ಆರೋಪಿಗಳನ್ನ ಬಂಧನ ಮಾಡಲಾಗಿದೆ ವೀಕ್ಷಕರೇ. ಹೌದು, ಬಡ್ಡಿ ಇಲ್ಲದೆ ಚಿನ್ನಾಭರಣ ಮೌಲ್ಯದ 50ರಿಂದ 60% ಸಾಲ ಕೊಡೋದಾಗಿ ನಂಬಿಸಿ ಗ್ರಾಹಕರಿಗೆ ಕೋಟ್ಯಂತರ ರೂಪಾಯಿ ವಂಚನೆ ಮಾಡಿದ್ದ ಪ್ರಕರಣದಲ್ಲಿ ಇಬ್ಬರು ಆರೋಪಿಗಳನ್ನ ಸಿಸಿಬಿ ಪೊಲೀಸರು ಬಂಧಿಸಿದ್ದಾರೆ. ವಂಚನೆಗೆ ಒಳಗಾದ ಗ್ರಾಹಕರು ಸುಮಾರು 11 ತಿಂಗಳ ನಂತರ ಕಂಪನಿಗೆ ಬಳಿ ಹೋದಾಗ ಈ ಕೃತ್ಯ ಬೆಳಕಿಗೆ ಬಂದಿದೆ. ವಿದ್ಯಾರಣ್ಯಪುರಂ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಎಮಿರೇಟ್ ಎಂಬ ಹೆಸರಿನಲ್ಲಿ ಕಂಪನಿಯು ಈ ಒಂದು ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಇತ್ತು. ಈ ಕಂಪನಿಯು ಗ್ರಾಹಕರಿಗೆ 11 ತಿಂಗಳವರೆಗೂ ಬಡ್ಡಿ ಇಲ್ಲದೆ ಚಿನ್ನಾಭರಣಗಳನ್ನ ಗಿರವಿ ಇಟ್ಟು ಸಾಲ ನೀಡುವ ಆಮಿಷವನ್ನ ಒಡ್ಡಿತ್ತು ಅಂತ ಹೇಳಲಾಗಿದೆ. ನೋಡಿ ಯಾವ ತರ ಎಲ್ಲ ಮೋಸ ಆಗುತ್ತೆ ಅಂತ. ಈಗ ಬನ್ನಿ, ಮತ್ತೊಂದು ಬಿಗ್ ಅಪ್ಡೇಟ್ ಕೂಡ ಬರ್ತಾ ಇದೆ ವೀಕ್ಷಕರೇ. ಈಗ 30,000 ರೂಪಾಯಿ ಸ್ತ್ರೀಯರಿಗೆ ಒಂದೇ ಕಂತಲ್ಲಿ ಕೊಡೋದಾಗಿ ಆರ್ಜೆಡಿ ಪಕ್ಷ ಘೋಷಣೆ ಮಾಡಿದೆ. ಹೌದು, ಚುನಾವಣೆ ನಡೆಯುತ್ತಿರುವ ಬಿಹಾರ ರಾಜ್ಯದಲ್ಲಿ ಗ್ಯಾರಂಟಿ ಹಾಗೂ ಉಚಿತ ಕೊಡುಗೆಗಳ ಭರವಸೆ ಮಳೆ ತಾರಕಕ್ಕೆ ಏರಿಕೆ ಹೋಗಿದೆ. ಹೌದು, ಒಂದು ಬಾರಿ ಮಹಿಳೆಯರಿಗೆ 10,000 ರೂಪಾಯಿ ನೀಡುವ ನಿತೀಶ್ ಕುಮಾರ್ ಅವರ ಸರ್ಕಾರದ ಯೋಜನೆಗೆ ಇತ್ತೀಚೆಗೆ ಖುದ್ದು ಪ್ರಧಾನಿ ಮೋದಿ ಅವರೇ ಇದಕ್ಕೆ ಚಾಲನೆಯನ್ನ ಕೊಟ್ಟಿದ್ರು. ಅಂದ್ರೆ ಪ್ರಧಾನಿ ಮೋದಿಯವರು ಗ್ಯಾರಂಟಿಯನ್ನ ಕೊಟ್ಟಿದ್ರು. ಬಿಹಾರದ ಮಹಿಳೆಯರಿಗೆ 10,000 ರೂಪಾಯಿ ಒಮ್ಮೆ ಬಾರಿ ಅಕೌಂಟ್ಗೆ ಜಮೆ ಮಾಡೋದಾಗಿ ಆ ಘೋಷಣೆಯನ್ನು ಕೂಡ ಮಾಡಿದ್ರು. ಈಗ ಇದನ್ನ ಮೀರಿಸುವ ನಿಟ್ಟಿನಲ್ಲಿ ವಿಪಕ್ಷದ ಇಂಡಿಯಾ ಸಿಎಂ ಅಭ್ಯರ್ಥಿ ಆರ್ಜೆಡಿ ನಾಯಕ ತೇಜಸ್ವಿ ಯಾದವ್ ಅವರು, ನಾವು ಅಧಿಕಾರಕ್ಕೆ ಬಂದ್ರೆ ಮಾಯಿ ಬಹನ್ ಯೋಜನೆಯಡಿಯಲ್ಲಿ 30,000 ರೂಪಾಯಿಗಳನ್ನ ಮಹಿಳೆಯರಿಗೆ ಒಂದೇ ಕಂತಿನಲ್ಲಿ ಇದೇ ಸಂಕ್ರಾಂತಿ ವೇಳೆಗೆ ಕೊಡಲಾಗುತ್ತೆ ಅಂತ ಒಂದು ಘೋಷಣೆಯನ್ನ ಮಾಡಿದ್ದಾರೆ. ನರೇಂದ್ರ ಮೋದಿಜಿಯವರಿಗೆ ಟಕ್ಕರ್ ಕೊಟ್ಟಿದೆ ಆರ್ಜೆಡಿ ಪಕ್ಷ ಅಂತಾನೆ ಹೇಳ್ಬಹುದು. ಹೌದು, ಮಹಿಳೆಯರಿಗೆ 10,000 ರೂಪಾಯಿ ನೀಡುವ ಯೋಜನೆಗೆ ಪ್ರಧಾನಿ ಮೋದಿ ಅವರಿಗೆ ಟಕ್ಕರ್ ಅಂತಾನೆ ಹೇಳ್ಬಹುದು. ಇದಕ್ಕೆ ಸಡ್ಡು ಹೊಡೆಯುವ ಯೋಜನೆ ಪ್ರಕಟ ಮಾಡಿದ್ದಾರೆ ಆರ್ಜೆಡಿ ಸಿಎಂ ಅಭ್ಯರ್ಥಿ ತೇಜಸ್ವಿ ಅವರು. ಅಧಿಕಾರಕ್ಕೆ ಬಂದ್ರೆ ಸಂಕ್ರಾಂತಿ ದಿನದಂದೇ ಮಹಿಳೆಯರಿಗೆ 30,000 ರೂಪಾಯಿ ಒಂದೇ ಕಂತಿನಲ್ಲಿ ನೀಡುವ ಘೋಷಣೆಯನ್ನ ಮಾಡಲಾಗಿದೆ. ಮಾಸಿಕ 2,500 ರೂಪಾಯಿ ನೀಡುವ ಯೋಜನೆಯನ್ನ ಒಂದು ಪರಿಷ್ಕರಣೆ ಮಾಡಿ ಒಂದೇ ಕಂತಲ್ಲಿ ಹಣ ನೀಡುವ ಪ್ರಕಟಣೆಯನ್ನ ಮಾಡಿದ್ದಾರೆ. ಅಂದ್ರೆ 2,500 ಪ್ರತಿ ತಿಂಗಳು ಕೊಡ್ತೀವಿ ಅಂತ ಇಲ್ಲಿ ಘೋಷಣೆ ಮಾಡಿದ್ರು. ಅದನ್ನ ಚೇಂಜ್ ಮಾಡಿ 30,000 ರೂಪಾಯಿ ಒಟ್ಟಿಗೆ ಜಮೆ ಮಾಡ್ತೀವಿ ಅಂತ ಒಂದು ಮತ್ತೊಂದು ಘೋಷಣೆಯನ್ನ ಇಲ್ಲಿ ಮಾಡಿದ್ದಾರೆ. ಅಂದ್ರೆ 2,500 ರೂಪಾಯಿ ಕೊಡೋದಿಲ್ಲ, ಪ್ರತಿ ತಿಂಗಳು ಒಮ್ಮೆ ಬಾರಿ 30,000 ರೂಪಾಯಿ ಕೊಟ್ಟು ಬಿಡ್ತೀವಿ ಅಂತ ಇಲ್ಲಿ ಆರ್ಜೆಡಿ ಪಕ್ಷದ ನಾಯಕರು ಒಂದು ಟಕ್ಕರನ್ನ ಕೊಟ್ಟಿರುವಂತದ್ದು. ಆ ಬಿಹಾರದ ಚುನಾವಣೆಯಲ್ಲೂ ಕೂಡ ಕರ್ನಾಟಕ ಮಾದರಿಯ ಗ್ಯಾರಂಟಿಗಳನ್ನ ಇಲ್ಲಿ ಯೂಸ್ ಮಾಡಲಾಗ್ತಾ ಇದೆ. ಕರ್ನಾಟಕ ಮಾದರಿಯ ಗ್ಯಾರಂಟಿಗಳನ್ನ ಭಾರತ ದೇಶಾದ್ಯಂತ ಫಾಲೋ ಮಾಡ್ತಾ ಇದ್ದಾರೆ ಅಂತ ಕಾಂಗ್ರೆಸ್ ನಾಯಕರು ಕೂಡ ಇಲ್ಲಿ ಹೇಳ್ತಾ ಇರುವಂತದ್ದು ವೀಕ್ಷಕರೇ. ಈಗಾಗಲೇ ನರೇಂದ್ರ ಮೋದಿಜಿ ಅವರು ಕೂಡ ಒಂದು ಗ್ಯಾರಂಟಿಯನ್ನ ಕೊಟ್ಟಿದ್ರು, 10,000 ರೂಪಾಯಿ ಮಹಿಳೆಯರಿಗೆ ಕೊಡೋದಾಗಿನೂ ಕೂಡ ಇಲ್ಲಿ ಹೇಳಿದ್ರು ವೀಕ್ಷಕರೇ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ನೀವು ಕೂಡ ಬೇಗನೆ ಕಮೆಂಟ್ ಅಲ್ಲಿ ತಿಳಿಸಿ. ಯಾಕಂದ್ರೆ ನಿಮ್ಮ ಒಂದು ಕಮೆಂಟ್ ಇಂದ ಎಲ್ಲರಿಗೂ ಕೂಡ ಉತ್ತಮವಾದ ಫೀಡ್ಬ್ಯಾಕ್ ಸಿಗ್ತಾ ಇರುತ್ತೆ ವೀಕ್ಷಕರೇ. ಇನ್ನು ಬ್ಯಾಂಕ್ ಅಕೌಂಟ್ ಇದ್ದವರಿಗೂ ಕೂಡ ಇಂಪಾರ್ಟೆಂಟ್ ಅಪ್ಡೇಟ್ ಇಲ್ಲಿ ಬರ್ತಾ ಇದೆ. ಹೌದು, ನಮ್ಮ ಕರ್ನಾಟಕದಲ್ಲಿ ಬರೋಬ್ಬರಿ 3,400 ಕೋಟಿ ರೂಪಾಯಿ ಹಣಕ್ಕೆ ವಾರಸುದಾರರು ಇಲ್ಲ, ನಾಮಿನಿನೇ ಇಲ್ಲ ವೀಕ್ಷಕರೇ. 1 ಕೋಟಿ 18 ಲಕ್ಷ ಖಾತೆಗಳು ನಿಷ್ಕ್ರಿಯವಾಗಿದೆ. ಹಣ ಇಟ್ಟಿದ್ದಾರೆ, ಆದರೆ ಅವರು ಮರೆತು ಹೋಗಿಬಿಟ್ಟಿದ್ದಾರಾ? ಠೇವಣಿದಾರರಿಗಾಗಿ ನಡೆದಿದೆ ಶೋಧ ಅಂತಾನೂ ಕೂಡ ಇಲ್ಲಿ ಹೇಳಲಾಗ್ತಾ ಇದೆ. ನಮ್ಮ ದೇಶದ ಹಣಕಾಸು ನಿಯಂತ್ರಣದ ಬಿಗ್ ಬಾಸ್ ಭಾರತೀಯ ರಿಸರ್ವ್ ಬ್ಯಾಂಕ್ ರಾಜ್ಯದ ಬ್ಯಾಂಕ್ ಸಮೂಹಕ್ಕೆ ಹೊಸ ಜವಾಬ್ದಾರಿ ಕೊಟ್ಟಿದೆ. ಕರ್ನಾಟಕ ರಾಜ್ಯದಲ್ಲೂ ಕೂಡ 31 ಜಿಲ್ಲೆಗಳ ವ್ಯಾಪ್ತಿಯಲ್ಲಿ ನಿಷ್ಕ್ರಿಯಗೊಂಡಿರುವ 1 ಕೋಟಿ 18 ಲಕ್ಷ ಬ್ಯಾಂಕ್ ಖಾತೆಗಳಲ್ಲಿ ಜಮೆಯಾಗಿರುವ ಒಟ್ಟು 3,400 ಕೋಟಿ ರೂಪಾಯಿ ಠೇವಣಿ ಮೊತ್ತ ಈ ವರ್ಷದ ಅಂತ್ಯದೊಳಗೆ ಸೀಮಿತ ಖಾತೆಗಳ ವಾರಸುದಾರರಿಗೆ ಮರಳಿಸಲು ಗುರಿ ಕೊಟ್ಟಿದೆ. ಈ ಮೊತ್ತ ಠೇವಣಿದಾರರ ಶಿಕ್ಷಣ ಮತ್ತು ಜಾಗೃತಿ ನಿಧಿ ವರ್ಗಾವಣೆಯಾಗಿದೆ. ನಿಷ್ಕ್ರಿಯಗೊಳ್ಳುವ ಪೈಕಿ ಖಾತೆಗಳ ಸಂಖ್ಯೆ ಕೂಡ ಈಗಾಗಲೇ ಬಿಡುಗಡೆ ಮಾಡಲಾಗಿದೆ. ನಿಮ್ಮ ಹಣ ನಿಮ್ಮ ಹಕ್ಕು ಎಂಬ ಶೀರ್ಷಿಕೆಯಡಿ ರಾಜ್ಯವ್ಯಾಪಿ ಅಭಿಯಾನ ಕೂಡ ನಡೆಯಲಿದೆ. ತುಂಬಾ ಜನ ಏನ್ ಮಾಡಿದ್ದಾರೆ, ಹಣ ಇಟ್ಟಿದ್ದಾರೆ ಬ್ಯಾಂಕ್ ಖಾತೆಯಲ್ಲಿ, ಆದ್ರೆ ಆ ಒಂದು ಹಣವನ್ನ ವಾಪಸ್ ತಗೊಂಡಿಲ್ಲ, ವಾಪಸ್ 1 ರೂಪಾಯಿನೂ ಹಣ ಜಮೆ ಮಾಡಿಲ್ಲ. ಅಂದ್ರೆ ಹಣ ಆ ಒಂದು ಬ್ಯಾಂಕ್ ಅಕೌಂಟ್ ಅನ್ನೇ ನಿಷ್ಕ್ರಿಯವಾಗ್ತಾ ಇದ್ದಾವೆ. ನೀವೇನಾದ್ರೂ ಇಂಥ ಒಂದು ತಪ್ಪು ಮಾಡಿದ್ರೆ, 2010-12ರಲ್ಲಿ ಏನಾದ್ರೂ ಯಾವ್ದಾದ್ರು ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿಸಿ ಅದರಲ್ಲಿ 1,000, 2,000, 5,000 ಇಟ್ಟಿದ್ರೆ ಆ ಒಂದು ಹಣ ನೀವು ವಾಪಸ್ ತಗೊಳ್ಳಿ, ಬೇರೆ ಖಾತೆಗೆ ಜಮೆ ಮಾಡಿ. ಈಗಾಗಲೇ ತುಂಬಾ ಅಂದ್ರೆ ಕರ್ನಾಟಕದಲ್ಲಿ ಒಟ್ಟು ಹೇಳೋದಾದ್ರೆ ಇಲ್ಲಿ 1 ಕೋಟಿಗಿಂತ ಹೆಚ್ಚು ನಿಷ್ಕ್ರಿಯ ಖಾತೆಗಳು, ಅಂದ್ರೆ ಅದರಲ್ಲಿ 1 ರೂಪಾಯಿನೂ ಡೆಪಾಸಿಟ್ ಆಗ್ತಾ ಇಲ್ಲ, 1 ರೂಪಾಯಿನೂ ವಾಪಸ್ ಕೂಡ ವಿಡ್ರಾ ಕೂಡ ಆಗ್ತಾ ಇಲ್ಲ. 3,400 ಕೋಟಿ ರೂಪಾಯಿ ವಾರಸುದಾರರೇ ಇಲ್ಲ ಅಂತ ಹೇಳಲಾಗಿದೆ. ವೀಕ್ಷಕರೇ, ಬನ್ನಿ ಈಗ ಮತ್ತೊಂದು ಲಾಸ್ಟ್ ಕೊನೆಯದಾಗಿ SSLC ಮತ್ತು PUCಯ ಪರೀಕ್ಷಾ ದಿನಾಂಕಗಳನ್ನ, ಆ ಟೈಮ್ ಟೇಬಲ್ ಅನ್ನ ಘೋಷಣೆ ಮಾಡಲಾಗಿದೆ. ನಿಮ್ಮ ಮನೆಯಲ್ಲೂ ಕೂಡ SSLC ವಿದ್ಯಾರ್ಥಿಗಳಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದ್ರೆ ನೋ ಅಂತ ಕಮೆಂಟ್ ಮಾಡಿ. ಮೊದಲಿಗೆ ಮಾರ್ಚ್ 18, 2026ರಿಂದ ಎಕ್ಸಾಮ್ಗಳು ಪ್ರಾರಂಭವಾಗಲಿದ್ದು, ಏಪ್ರಿಲ್ 2ರವರೆಗೂ ಎಕ್ಸಾಮ್ಗಳು ನಡೆಯಲಿದೆ. ಹೌದು ವೀಕ್ಷಕರೇ, ಮಾರ್ಚ್ 18ರಿಂದಲೇ Karnataka SSLC exam time table ಈಗಾಗಲೇ ಬಿಡುಗಡೆ ಮಾಡಿದೆ. ನೀವು ಕೂಡ ಗೂಗಲ್ ಅಲ್ಲಿ ಬೇಕಾದ್ರೆ ಸರ್ಚ್ ಮಾಡಿದ್ರೆ ನಿಮಗೆ ಸಿಗುತ್ತೆ. ಇನ್ನು ವೀಕ್ಷಕರೇ, PUC time table ಕೂಡ ಬಿಡುಗಡೆ ಮಾಡಲಾಗಿದೆ. ಹೌದು, ಮಾರ್ಚ್ 13ರಿಂದಲೇ PUC ವಿದ್ಯಾರ್ಥಿಗಳಿಗೂ ಕೂಡ ಇಲ್ಲಿ ಪರೀಕ್ಷಾಗಳು ಪ್ರಾರಂಭವಾಗಲಿದ್ದಾವೆ. ಇದು ಕೂಡ ಒಂದು ಇಂಪಾರ್ಟೆಂಟ್ ಅಪ್ಡೇಟ್. ಈಗಾಗಲೇ ಟೈಮ್ ಟೇಬಲ್ ಅಧಿಕೃತವಾಗಿ ನಿಮಗೆ ಇಂಟರ್ನೆಟ್ ನಲ್ಲೂ ಕೂಡ ಸೌಲಭ್ಯದಲ್ಲಿ ಸಿಗ್ತಾ ಇದೆ. ಸೊ ಎಲ್ಲರೂ ಕೂಡ ಅದನ್ನ ಚೆಕ್ ಮಾಡಿಕೊಳ್ಳಿ. ಮತ್ತೆ ಫೆಬ್ರವರಿ 28ರಿಂದಲೂ ಕೂಡ ಪರೀಕ್ಷೆಗಳು PUC, second PUC ಪ್ರಾರಂಭವಾಗ್ತಾ ಇದ್ದಾವೆ ಅಂತಾನು ಕೂಡ ಇಲ್ಲಿ ಹೇಳಲಾಗಿದೆ. ಅದು ಕೂಡ ಒಮ್ಮೆ ಬಾರಿ ನೀವು ಚೆಕ್ ಮಾಡಿಕೊಳ್ಳಿ ವೀಕ್ಷಕರೇ. ಯಾಕಂದ್ರೆ ಎಕ್ಸಾಮ್ ಟೈಮ್ ಟೇಬಲ್ ಈಗ ಬಿಡುಗಡೆ ಮಾಡಲಾಗಿದೆ. ಇವತ್ತಿಗೆ ಇಷ್ಟ ಆಗಿತ್ತು ವಿಡಿಯೋ. ಇಷ್ಟ ಆದ್ರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.